ಎಲ್ಲರಿಗೂ ನಮಸ್ಕಾರ. Welcome to JaiShiva Ayurveda. ಈ ದಿನ ಚಳಿಗಾಲದಲ್ಲಿ ತುಟಿ ಒಣಗಿರುವುದಕ್ಕೆ ಆಯುರ್ವೇದದ ಲಿಪ್ ಬಾಮನ್ನು ಮನೆಯಲ್ಲಿ ಸುಲಭ ರೀತಿಯಲ್ಲಿ ಮಾಡಿಕೊಳ್ಳುವ ವಿಧಾನವನ್ನು ಈ ವಿಡಿಯೋದಲ್ಲಿ ನೋಡೋಣ.
ಆಯುರ್ವೇದದ ಲಿಪ್ ಬಾಮನ್ನು ಮನೆಯಲ್ಲೇ ಸುಲಭ ರೀತಿಯಲ್ಲಿ ಮಾಡುವ ವಿಧಾನ. ಮೊದಲು ಒಂದು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ, ಒಂದು ಟೀ ಸ್ಪೂನ್ ತುಪ್ಪ. ಮೊದಲು ತುಪ್ಪವನ್ನು ಒಂದು ಬೌಲಲ್ಲಿ ಬಿಸಿ ಮಾಡಿ ನಂತರ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ನಂತರ ಚಿಟಿಕೆ ಅರಿಶಿಣವನ್ನು ಬೆರೆಸಿ ಬೆರೆಸಿ ಒಂದು ಬೌಲ್ಗೆ ವರ್ಗಾಯಿಸಬೇಕು. ವರ್ಗಾಯಿಸಿದ ನಂತರ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಅರ್ಧ ಗಂಟೆಯವರೆಗೂ ಫ್ರೀಸರ್ನಲ್ಲಿ ಇಟ್ಟ ನಂತರ ಆಯುರ್ವೇದದ ಲಿಪ್ ಬಾಮ್ ರೆಡಿಯಾಗುತ್ತದೆ.